ಎಲ್ಲಿಗಂದ್ರೆ ಕಾಂಗ್ರೆಸ್ ಒಡೆದು ಹೋಗ್ತದೆ. ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ. ಚಿ ಐದು ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ. ಅವರ ಮುಖ್ಯಮಂತ್ರಿ ಗ್ಯಾ ಹೋಗೋದು ಗ್ಯಾರಂಟಿ. ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ. ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಕ ಸೋಲ್ತಿರತ್ತೇಳಿ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಸಹ ಡಿ ಕೆ ಶಿವಕುಮಾರ್ ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರತ್ತು ವಿನಂತಿ ಮಾಡ್ಬೋದು. ನೋಡ್ರಿ, ವ್ಯವಸ್ಥಿತವಾಗಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ. ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ನೀವೆಲ್ಲರೂ ಸಹಕಾರ ಮಾಡಿರಿ, ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯನವರು ವಿರೋಧ ಇದ್ದಾರೆ, ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕು ಅಂತೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ. ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿನೇ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರ ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿವಸದಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿ ಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನುವಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಶಿವಾನಂದ ಪಾಟೀಲ್ರ ಮಗನ ಆರಿಸಿ ಕೊಟ್ಟು ಕಳಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ, ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ. ಆ ಎಲ್ಲಿಗಂದ್ರೆ ಇದು ಕಾಂಗ್ರೆಸ್ ಒಡೆದು ಹೋಗ್ತದೆ. ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ. ಸಿದ್ದರಾಮಯ್ಯನವ್ರು ಇಳಿಸುವಂಥದ್ದು ಏನು ಅವ್ರು ಮಾಡಿದ್ರೆ ಸರ್ಕಾರ ರಚನೆ ಆಗ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರು ಕಿವಿ ಮಾತು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದೇ ಇದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ. ಐದು ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ. ಅವರ ಮುಖ್ಯಮಂತ್ರಿ ಗ್ಯಾ ಹೋಗೋದು ಗ್ಯಾರಂಟಿ. ಡಿ ಕೆ ಶಿವಕುಮಾರನ ಏನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದ ಪಾಟೀಲ್ ಡಿ ಕೆ ಶಿವಕುಮಾರನ ಬೆಂಬಲಿಗ, ಧಾರವಾಡದಲ್ಲಿರುವಂಥ ಕೆಲವು ಏನು ಶಾಸಕರದಾರ ಕೆಲವು ಮಂದಿ ಅವರು ಬೆಂಬಲಿಗರು, ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಬೆಂಬಲಿಗರು, ಮತ್ತು ಇನ್ನೂ ಮೂರ್ನಾಲ್ಕು ಅದಾವೆ. ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯನವ್ರು ಮಾಡಬೇಕು. ಯಾಕೆ ಮಾಡ್ಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ. ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಕ ಸೋಲ್ತಿರತ್ತೇಳಿ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಸಹ ಡಿ ಕೆ ಶಿವಕುಮಾರ್ ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರತ್ತು ವಿನಂತಿ ಮಾಡ್ಬೋದು.
ಸರ್, ಈಗ ವಚನಾನಂದ ಸ್ವಾಮಿಗಳು ಬಿಜೆಪಿ ಅನ್ಯಾಯ ಆಗಿದೆ, ಮೂರು ಜನ ಟಿಕೆಟ್ ಕೇಳಿದ್ವಿ, ಒಬ್ಬರಿಗೆ ಕೊಟ್ಟರು ಅನ್ಯಾಯ ಮಾಡಿದ್ರು.
ವಚನಾನಂದ ಸ್ವಾಮಿಗಳು ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿ ಮುಖ್ಯಮಂತ್ರಿ, ಆ ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ ಕೇಳಿ. ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ, ಎಷ್ಟು ದುರುಪಯೋಗ ಮಾಡ್ಕೊಂಡಾರ. ಹತ್ತು ಕೋಟಿ ರೂಪಾಯಿ ಕೊಟ್ಟಾರೆ. ಬೊಮ್ಮಾಯಿಯವರಂತರೂ ವಾ ಬೊಮ್ಮಾಯಿ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ರು ಅವ್ರು. ನಾನು ಕರ್ಕೊಂಡು ಹೋಗ್ರಿ, ನಾ ಬೆಲೆ ಹೆಲಿಕಾಪ್ಟರ್ನಾಗ ಜನರಿಗೆ ಗುರ್ತಾಗ್ಬೇಕಂತೇಳಿ. ಅದಕ್ಕೆ ಹರಿಹರ ಸ್ವಾಮಿಗಳಿಗೆ ಯಾವುದೂ ನೈತಿಕತೆ ಇಲ್ಲ. ಬಿ ಜೆ ಪಿ ಹತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ, ಆದಾಗ್ಯೂ ಬಿ ಜೆ ಪಿ ಅನ್ಯಾಯ ಮಾಡ್ತದೆ ಅಂತ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ, ಅವರು ಕಾಂಗ್ರೆಸ್ಸಿಗೆ ಬುಕ್ ಆಗಿದ್ದಾರೆ. ಅವ್ರ ಬುಕ್ಕಿಂಗ್ ಗಿರೇಕಿ, ಪರಮ ಪೂಜ್ಯ ಬುಕ್ಕಿಂಗ್ ಮಹಾಸ್ವಾಮಿಗಳು ಅಂತ ಕರೀತಾರೆ.
ಸರ್, ಈ ಕೂಡಲ ಸಂಗಮ ಸ್ವಾಮಿಗಳ ವಿರುದ್ಧ ನಿರ್ಣಯವರು ಇದು ಮಾಡಿ ಸರ್. ಅವರು ಸ್ವಾಮೀಜಿ ಅಲ್ಲ, ಅವರು ಸಹಿತ ರಾಜಕೀಯ ಮಾಡ್ತಾ ಇದ್ದಾರೆ.
ಆ
ಆಮೇಲೆ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಅಲ್ಲ ಅಂತಾನೆ ಹೇಳಿದ್ರು ಸರ್.
ಇಂಥವೆಲ್ಲ ಹಲ್ಕಾ ಪ್ರಶ್ನೆಗಳನ್ನ ಅವ್ರ ಬಣಿಜಿಗವರು ಎಲ್ಲ ಇಂಥವೆಲ್ಲ ಮಾತಾಡಬಾರ್ದು. ಇದು ಲೋಕಸಭಾ ಚುನಾವಣೆ, ದೇಶದ ಚುನಾವಣೆ, ಸನಾತನ ಧರ್ಮ ಉಳಿಸೋ ಚುನಾವಣೆ ಇದೆ. ಅವ್ರು ಬಣಿಜಿಗರ ಅದಾರೆ, ಇವ್ರು ಗಾಣಿಗರ ಅದಾರೆ, ಇದು ಅಲ್ಲ. ನರೇಂದ್ರ ಮೋದಿ ಅವ್ರು ಹಿಂದುಳಿದ ಹೌದು ಅದಾರೆ. ನರೇಂದ್ರ ಮೋದಿ ದೇಶದ ಭವಿಷ್ಯ ಅದಾರೆ. ಅವ್ರ ಜಾತಿ ನೋಡಕ್ಕೆ ಹೋಗೋದನ? ಜಾತಿ ಮೂಲ ನೋಡ್ಲಕ್ಕೆ ಯಾರ್ದು ಹೋಗ್ಬೇಡ್ರಿ. ನಿಮ್ಮದೇನ ಪ್ರಚಾರ ಏನು ಹೇಳ್ಕೊಡ್ರಿ, ದೇಶಕ್ಕೇನು ಮೋದಿಯವ್ರು ಹತ್ತು ವರ್ಷ ಮಾಡ್ಯಾರ. ಇವತ್ತ ನರೇಂದ್ರ ಮೋದಿಯವ್ರು ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ, ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ, ಇದನ್ನ ನೋಡಿ ಓಟ್ ಹಾಕ್ರಿ. ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದು ಪ ಗ್ರಾಮ ಪಂಚಾಯತ್ ಇಲೆಕ್ಷನ್ ಅಲ್ಲ, ವಿಧಾನಸಭೆ ಅಲ್ಲ, ಜಡ್ ಪಿ ಅಲ್ಲ, ಮುನ್ಸಿಪಾಲ್ಟಿ ಅಲ್ಲ, ಇದು ದೇಶದ ಚುನಾವಣೆ. ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಒಳಗಿರ್ತೀವಿ ಅಂತ ಅಟ್ಟೆ ವಿಚಾರ ಮಾಡ್ಕೊ. ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹೊಲಸು ಕೆಲಸ ಮಾಡೋದು ಬಿಡ್ರಿ. ನೀವು ಬೆಳಗಾವ್ದಾಗ ಹೆಂಗೆ ಮಾತಾಡೋದು, ಬಾಗಲಕೋಟ್ನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಕತ್ತಾರೆ ಎಲ್ಲರಿಗೂ ಗೊರ್ತದೆ. ಅವೆಲ್ಲ ನಾಟಕ ಬಿಡ್ರಿ. ಅವು ಹಾಂ ಮಾಡೋದಿದ್ರೆ ಪೂರ್ತಿ ಪಕ್ಕ ಬಿ ಜೆ ಪಿ ಮಾಡಿರಿ. ರಾತ್ರಿ ಕಾಂಗ್ರೆಸ್ ಅಡ್ಡಾಡೋದು, ಮುಂಜಾನೆ ಬಿ ಜೆ ಪಿ ಅಡ್ಡಾಡೋದು, ಇಂಥ ಕಳ್ಳರದ್ದು ಎಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ. ಅಪ್ಪ ಒಂದು ಕಡೆ ಆಡ್ತಾನೆ ಅಡ್ಡಾಡ್ತಾನೆ, ಮಗ ಒಂದು ಕಡೆ ಅಡ್ಡಾಡ್ತಾನೆ. ಏನು ಮತದಾರ ಏನು ಹುಚ್ಚದಾರ ನೋಡಿ ದೇಶನಾಗ. ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ, ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗಮ ಶ್ರೀಗಳ ಬಳಿ. ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು, ಪಂಚಮಸಾಲಿ ಸಮಾಜದ ಹುಡುಗರು ಇದ್ರು. ಏನಪ್ಪ ಏನು ಮಾಡ್ತೀರಿ ಅಂತ ನಾ ಕೇಳಿದೆ. ಸರ್, ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದೆ ನಿಜ, ಆದರೆ ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ, ಯಾವ ಜಾತಿ ಗೀತಿ ನೋಡೋದಿಲ್ಲ, ನಾವು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ತೇವೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ಜನ ಜಾಗೃತಿ ಆಗ್ಯಾರ ರೀ. ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಯಾರೇ ಕೇಳೋದಿಲ್ಲ. ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು, ಇಲ್ಲಕಂದ್ರೆ ಸಾಬ್ರು ನಮ್ಮ ತಲೆ ಮ್ಯಾಗ ಕುಟ್ಟಿರ್ತಾರೆ. ಈಗ ಹೆಂಗೆ ರೋಜಾ ಮಾಡ್ಲಕತ್ತಾರಲ್ಲ ಬಾಗಲ್.